ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಂಧುವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಲ್ಲಿ ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಎಲ್ಲ ಗ್ರಹಗಳಿದ್ದರೆ ಆ ವ್ಯಕ್ತಿಯ ಗುಣ ಸ್ವಭಾವಗಳು ಹಾಗೂ ನಡತೆಗಳು ಯಾವ ರೀತಿಯದ್ದಾಗಿರುತ್ತದೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಲಗ್ನದಿಂದ ಒಬ್ಬರ ಗುಣಗಳನ್ನು, ಸ್ವಭಾವಗಳನ್ನು, ನಡತೆಯನ್ನು, ಯಾವುದೇ ಭಾಗ್ಯವನ್ನು ಅನುಭವಿಸುವ ಯೋಗವನ್ನು ತಿಳಿದುಕೊಳ್ಳಬಹುದಾಗಿದೆ. ಲಗ್ನದಲ್ಲಿ ರವಿ ಇದ್ದರೆ ಆತ್ಮಬಲ ಹೆಚ್ಚಾಗಿರುತ್ತದೆ, ಅಧಿಕಾರವಂತರಾಗಿರುತ್ತಾರೆ, ಕೋಪ ಹೆಚ್ಚಾಗಿರುತ್ತದೆ. ರವಿ ಅರ್ಧ ಶುಭ ಅರ್ಧ ಅಶುಭವಾಗಿರುವುದರಿಂದ ಶುಭಗ್ರಹದ ಜೊತೆ ಸೇರಿದ್ದರೆ ಶುಭ ಫಲಗಳನ್ನು ನೀಡುತ್ತಾನೆ. ಸಾಮಾನ್ಯವಾಗಿ ರವಿ ಲಗ್ನದಲ್ಲಿ ಇರುವುದು ಒಳ್ಳೆಯದಲ್ಲ. ಏಕೆಂದರೆ ಎಲ್ಲರನ್ನೂ ಅಧಿಕಾರ ಮಾಡುವ ಸ್ವಭಾವ ಮತ್ತು ಕೋಪದ ಸ್ವಭಾವದಿಂದ ಎಲ್ಲರ ನಿಷ್ಠುರಕ್ಕೆ ಪಾತ್ರರಾಗುತ್ತಾರೆ. ಲಗ್ನದಲ್ಲಿ ಚಂದ್ರ ಇದ್ದರೆ, ವೃದ್ಧಿಚಂದ್ರ ಇದ್ದರೆ ಮನಸ್ಸು ದೃಢವಾಗಿರುತ್ತದೆ
ಮತ್ತು ತಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಸಾಮರ್ಥ್ಯ ಮತ್ತು ಧೈರ್ಯವನ್ನು ಹೊಂದಿರುತ್ತಾರೆ. ಕ್ಷೀಣಚಂದ್ರ ಆಗಿದ್ದರೆ
ಮನಸ್ಸು ದೃಢವಾಗಿರುವುದಿಲ್ಲ. ತಮ್ಮ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳುವಂತರಾಗಿರುತ್ತಾರೆ. ಇವರ ಮನಸ್ಸು ಯಾವಾಗಲೂ ಗೊಂದಲದಿಂದ ಕೂಡಿರುತ್ತದೆ. ಆದ್ದರಿಂದ ಇವರು ಮಾಡುವ ಕೆಲಸ ಕಾರ್ಯಗಳನ್ನು ಮುಗಿಸಲು ಸಾಧ್ಯವಾಗದೆ ಕಷ್ಟಪಡುತ್ತಿರುತ್ತಾರೆ. ಇವರಿಗೆ ರಕ್ತ ಸಂಬಂಧಿತ ಕಾಯಿಲೆಗಳು ಸಹ ಉಂಟಾಗುತ್ತದೆ. ಲಗ್ನದಲ್ಲಿ ಕುಜ ಇದ್ದರೆ, ಸಾಮಾನ್ಯವಾಗಿ ಕುಜಗ್ರಹ ಲಗ್ನದಲ್ಲಿ ಇರುವುದು ಒಳ್ಳೆಯದಲ್ಲ. ಹಾಗಿದ್ದರೂ ಸಹ ಸ್ವಂತ ಅಥವಾ ಉಚ್ಚ ಮನೆಯಲ್ಲಿರುವುದು ಇನ್ನೂ ಒಳ್ಳೆಯದಲ್ಲ. ಲಗ್ನದಲ್ಲಿ ಯಾವುದೇ ಅಶುಭ ಗ್ರಹಗಳು ಇರುವುದು ಒಳ್ಳೆಯದಲ್ಲ. ಕುಜ ಮುಕ್ಕಾಲು ಭಾಗ ಅಶುಭ ಗ್ರಹ ಆಗಿದ್ದಾನೆ, ಕಾಲು ಭಾಗ ಶುಭ ಗ್ರಹ ಆಗಿದ್ದಾನೆ. ಜಾತಕನಿಗೆ ಮುಂಗೋಪವನ್ನು, ಆತುರದ ಬುದ್ಧಿಯನ್ನು ನೀಡುತ್ತಾನೆ. ಯಾವುದೇ ಮುಂದಾಲೋಚನೆ ಇಲ್ಲದೆ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಕುಜ ಹೆಚ್ಚು ಬಲವಾದಷ್ಟು ಜಾತಕನು ಕಠಿಣವಾಗಿ ನಡೆದುಕೊಳ್ಳುತ್ತಾನೆ. ಈ ಕುಜನ ಜೊತೆ ಶನಿ ಅಥವಾ ರಾಹು ಗ್ರಹದ ಸಂಬಂಧವಾದರೆ ಜಾತಕನು ಹೆಚ್ಚು ಕ್ರೂರಿಯಾಗಿರುತ್ತಾನೆ. ಆದರೆ ಶುಭ ಗ್ರಹಗಳಾದ ವೃದ್ಧಿಚಂದ್ರ, ಗುರು, ಶುಕ್ರ ಅಥವಾ ಒಂಟಿ ಬುಧನ ಸಂಬಂಧ ಇದ್ದರೆ ಕುಜನು ಅಶುಭ ಫಲಗಳು ನೀಡುವುದಿಲ್ಲ. ಲಗ್ನದಲ್ಲಿ ಬುಧ ಇದ್ದರೆ ಬುದ್ಧಿವಂತರಾಗಿರುತ್ತಾರೆ, ವಿದ್ಯಾವಂತರು ಆಗಿರುತ್ತಾರೆ, ಜ್ಞಾನವಂತರು ಆಗಿರುತ್ತಾರೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಸುಖ ಭೋಗಗಳನ್ನು ಅನುಭವಿಸುವ.
ಆಗಿರುತ್ತಾರೆ. ಮಾತಿನಲ್ಲಿ ನಿಪುಣರು ಆಗಿರುತ್ತಾರೆ. ಲಗ್ನದಲ್ಲಿ ಗುರು ಇದ್ದರೆ. ಯಾವುದೇ ಲಗ್ನದಲ್ಲಿ ಗುರು ಇದ್ದರೂ ದಿಗ್ಬಲವನ್ನು ಹೊಂದುತ್ತಾನೆ, ಅತ್ಯಂತ ಬಲವಾಗಿರುತ್ತಾನೆ. ಸಾಮಾನ್ಯವಾಗಿ ಗುರು ಶತ್ರು ನೀಚ ಸ್ಥಾನದಲ್ಲಿದ್ದರೂ ಗುರು ದಿಗ್ಬಲವನ್ನು ಹೊಂದುವುದರಿಂದ ಸ್ಥಾನಬಲವನ್ನು ಹೊಂದುತ್ತಾನೆ. ಶುಭ ಗ್ರಹ ಲಗ್ನದಲ್ಲಿ ಇರುವುದು ಬಹಳ ಒಳ್ಳೆಯದು. ಜಾತಕನು ನ್ಯಾಯ, ನೀತಿ, ಧರ್ಮದಿಂದ ನಡೆದುಕೊಳ್ಳುತ್ತಾನೆ. ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡುವಂಥ ಗುಣವನ್ನು ಹೊಂದಿರುತ್ತಾನೆ. ಗುರು ನೋಡುವ ಐದು, ಏಳು, ಒಂಬತ್ತನೇ ಸ್ಥಾನಗಳು ಬಲವಾಗುತ್ತದೆ. ಲಗ್ನದಲ್ಲಿ ಶುಕ್ರಗ್ರಹ ಇದ್ದರೆ ಒಳ್ಳೆಯದೇ. ಕೇಂದ್ರ ಮತ್ತು ತ್ರಿಕೋನ ಸ್ಥಾನವಾದ ಲಗ್ನದಲ್ಲಿ ಶುಕ್ರ ಇರುವುದು ಬಹಳ ಶ್ರೇಷ್ಠವಾದ ಫಲಗಳನ್ನು ನೀಡುತ್ತದೆ. ಜೀವನದಲ್ಲಿ ಸುಖ ಸೌಕರ್ಯಗಳನ್ನು, ವಸತಿಗಳನ್ನು ನೀಡುತ್ತಾನೆ. ಜಾತಕನು ಸುಖದಿಂದ ಬಾಳುತ್ತಾನೆ. ಸ್ತ್ರೀಯ ಜಾತಕವಾದರೆ ಸುಂದರವಾಗಿರುತ್ತಾರೆ. ಲಗ್ನದಲ್ಲಿ ಶುಕ್ರ ಇರುವುದು ಮಹಾಲಕ್ಷ್ಮಿ ಯೋಗವಾಗುತ್ತದೆ. ಹೆಣ್ಣು ರಾಶಿಯಲ್ಲಿ ಲಗ್ನ ಇದ್ದು ಅದು ಶುಕ್ರನಿಗೆ ಸ್ವಂತ ಮನೆ, ಮಿತ್ರಸ್ಥಾನ ಆಗಿದ್ದರೆ ಉತ್ತಮವಾದ ಯೋಗವನ್ನು ನೀಡುತ್ತಾನೆ. ಲಗ್ನದಲ್ಲಿ ಶತ್ರು ನೀಚ ಆದರೂ ಸಹ ಶುಭ ಫಲಗಳನ್ನು ನೀಡುತ್ತಾನೆ. ಆದರೆ ಶುಕ್ರ ಇಲ್ಲಿ ಒಂಟಿಯಾಗಿರಬೇಕು. ಲಗ್ನದಲ್ಲಿ ಶನಿ ಇದ್ದರೆ. ಲಗ್ನದಲ್ಲಿ ಶನಿ ಇರುವುದು ಶ್ರೇಷ್ಠವಲ್ಲ. ಯಾವುದೇ ಲಗ್ನದಲ್ಲಿ ಅಶುಭ ಗ್ರಹಗಳು ಇರುವುದು ಒಳ್ಳೆಯದಲ್ಲ. ಸೋಮಾರಿತನವನ್ನು, ಆಲಸ್ಯವನ್ನು, ಮಂದಗುಣವನ್ನು ನೀಡುತ್ತಾನೆ. ಪ್ರತಿಭೆ ಇದ್ದರೂ ಅದನ್ನು ಉಪಯೋಗಿಸಿಕೊಳ್ಳದೆ ಇರುತ್ತಾರೆ. ಯಾವುದೇ ವ್ಯವಹಾರಗಳನ್ನು, ವಿಚಾರಗಳನ್ನು ಮಂದವಾಗಿ ಯೋಚಿಸಿ ಮಾಡುತ್ತಾರೆ. ಹಲವಾರು ಕಾಯಿಲೆಗಳು, ರೋಗಗಳು ಉಂಟಾಗಬಹುದು. ಆದರೆ ಆಯಸ್ಸು ಗಟ್ಟಿಯಾಗಿರುತ್ತದೆ. ಕೆಟ್ಟ ಸಹವಾಸಗಳು ಸಹ ಕೆಲವೊಮ್ಮೆ ಬರುವಂಥ ಸಾಧ್ಯತೆಗಳಿರುತ್ತದೆ. ಲಗ್ನದಲ್ಲಿ ರಾಹು ಇದ್ದರೆ. ಯಾವುದೇ ಲಗ್ನದಲ್ಲಿ ರಾಹು ಇರುವುದು ಒಳ್ಳೆಯದಲ್ಲ. ರಾಹು ಗ್ರಹವು ಅಶುಭ ಗ್ರಹವಾಗಿದೆ. ಜಾತಕನ ಗುಣಗಳು ಉತ್ತಮವಾಗಿರುವುದಿಲ್ಲ. ಲಗ್ನದಲ್ಲಿ ರಾಹು ಇದ್ದಾಗ ದೋಷವನ್ನು ನೀಡುವುದರ ಜೊತೆಗೆ ಜಾತಕನ ಗುಣಗಳನ್ನು ಕೆಡಿಸುತ್ತಾನೆ. ಗುರು ಗ್ರಹ ರಾಹುವನ್ನು ಸಮಸಪ್ತಮದಲ್ಲಿ ನೇರವಾಗಿ ನೋಡಿದರೂ ರಾಹು ಶುಭನಾಗುತ್ತಾನೆ. ಗುರುಗ್ರಹವು ಅಶುಭನಾಗುತ್ತಾನೆ. ಗುರುಗ್ರಹ ತನ್ನ ಐದು ಮತ್ತು ಒಂಬತ್ತನೇ ದೃಷ್ಟಿಯಿಂದ ರಾಹುವನ್ನು ನೋಡಿದರೆ ಮಾತ್ರ ಗುರುಗ್ರಹ ಅಶುಭವಾಗುವುದಿಲ್ಲ. ಇದೇ ರೀತಿ ಶುಕ್ರಗ್ರಹ ರಾಹುವನ್ನು ಸಮಸಪ್ತಮದಲ್ಲಿ ನೇರವಾಗಿ ನೋಡಿದರೂ ರಾಹು ಶುಭನಾಗುತ್ತಾನೆ, ಶುಕ್ರ ಅಶುಭನಾಗುತ್ತಾನೆ. ಆದ್ದರಿಂದ ಲಗ್ನದಲ್ಲಿ ರಾಹು ಇರುವುದು ಶ್ರೇಷ್ಠವಲ್ಲ. ಲಗ್ನದಲ್ಲಿ ಕೇತು ಇದ್ದರೆ. ಲಗ್ನದಲ್ಲಿ ರಾಹು ಇರುವುದಕ್ಕಿಂತ ಕೇತು ಇರುವುದು ಒಳ್ಳೆಯದೇ. ಯಾವುದನ್ನು ಬೆಳೆಸುವ ಗ್ರಹ ಕೇತು ಗ್ರಹವಾಗಿದೆ. ಭಕ್ತಿ, ಜ್ಞಾನ, ಧರ್ಮದ ಆಲೋಚನೆಗಳನ್ನು ಜಾತಕನಿಗೆ ನೀಡುತ್ತಾನೆ. ಶುಭ ಗ್ರಹದ ಜೊತೆ ಕೇತು ಇದ್ದರೆ ಹೆಚ್ಚು ಒಳ್ಳೆಯದು. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳೆಲ್ಲವೂ ಗುಣಲಕ್ಷಣಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ.